ನಾ ರಾಹುಲ್ ಗಾಂಧಿ ಅವರು ನಾಳೆ ಮಂಡ್ಯ ಬರ್ತಾ ಇದ್ದಾರೆ,
ಹಾಂ ಸರ್.
ಕೋಲಾರ ಬರ್ತಾ ಇದ್ದಾರೆ. ಕೋಲಾರಲ್ಲಿ ಒಂದು ಇದು ಮಂಡ್ಯ ಮಧ್ಯಾಹ್ನ ಬರ್ತಾ ಇದ್ದಾರೆ.
ಸರ್, ಟೈಮಿಂಗ್ಸ್ ಹೇಳ್ಬಿಡಿ ಸರ್ ನೀವು. ಹಾಂ ಸರ್.
ಹನ್ನೆರಡುವರೆ ಗಂಟೆಗೆ ಅವರು ಲ್ಯಾಂಡ್ ಆಗ್ತಾ ಇದ್ದಾರೆ.
ಹಾಂ ಸರ್.
ಸೀದಾ ಬಂದು ಸೀದಾ ಮಂಡ್ಯಕ್ಕೆ ಹೋಗ್ತಾ ಇದ್ದಾರೆ.
ಹಾಂ ಸರ್.
ಮಂಡ್ಯಕ್ಕೆ ಹೋಗಿ ಅಲ್ಲಿಂದ ಕೋಲಾರ ಹೋಗ್ತಾರೆ.
ಕೋಲಾರ,
ಕೋಲಾರಿಂದ ಬೆಂಗಳೂರಿಗೆ ಹೋಗ್ತಾರೆ.
ಬೆಂಗಳೂರಲ್ಲಿ ಪ್ರಚಾರ ಇರುತ್ತೆ ಸರ್?
ಅಲ್ಲಲ್ಲ, ಇದಕ್ಕೆ ಹೋಗ್ತಾರೆ, ಬೆಂಗಳೂರಲ್ಲಿ ಪ್ರಚಾರ ಇಲ್ಲ.
ಡೆಲ್ಲಿಗೆ.
ಆಮೇಲೆ ಇನ್ನೊಂದು ದಿನ
ಸರ್, ಪ್ರಿಯಾಂಕಾ ಗಾಂಧಿ ಅವ್ರದ್ದು ಏನಾದ್ರು ಕರೆತರೋ ಪ್ರಯತ್ನ?
ಇಲ್ಲ, ಅವ್ರು ಒಂದೊಂದು ಡೇಟ್ ಕೊಡ್ತಾ ಇದ್ದಾರೆ. ಸ್ವಲ್ಪ ಟೈಮಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಟೈಮಿಂಗ್ ಬಹಳ ಶಾರ್ಟ್ ಇದೆ.
ಹಾಂ
ಅವರು ಬೇರೆ ಸ್ಟೇಟ್ಗಳಲ್ಲೆಲ್ಲ ಬಹಳ ಒತ್ತಡ ಇದೆ, ಒತ್ತಡ ಇದೆ.
ಹಾಂ
ನಾವು ಒಂದು ಅವಕಾಶ ಒಂದಿನ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ.
ಓಕೆ, thank you sir. ಬನ್ನಿ ಅಂತ ಚರ್ಚೆಗೆ ಸವಾಲ್ ಹಾಕಿದ್ರಿ, ಅವ್ರು ಮಾತ್ರ ಯಾವ್ದಕ್ಕೂ ಒಪ್ಕೋತಿಲ್ವಲ್ಲ ಸರ್?
ಮೊಬೈಲ್ ಹಿಂದೆ ತಗೊಳ್ಳಿ. ಯಾಕೆ ಸರ್ ಬರ್ತಾ ಇಲ್ಲ? ನಿಮ್ ಸವಾಲ್ ಸ್ವೀಕರಿಸ್ತಾ ಇಲ್ಲ ಯಾಕ ಕುಮಾರಸ್ವಾಮಿ ಅವರು?
ಆಯ್ತು ಬಿಡಿ. ನನಗೆ ಪರ್ಸ್ನಲಿ ನಾನು ಅವ್ರಿಗೆ ಬಹಳ ಗೌರವ ಕೊಡ್ತಿದ್ದೆ, ಈಗೂ ಕೊಡ್ತೀನಿ, ಮುಂದೆನೂ ಕೊಡ್ತೀನಿ.
ಹಾಂ ಸರ್.
ಬಟ್ ಪದೇ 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 ವೈಯಕ್ತಿಕವಾಗಿ ಬಂಡೆ ಕಲ್ಲು ಹೊಡೆದ್ಬಿಟ್ಟ, ಶಾರು ಚೂ ಚೂರಿ ಹಾಕ್ಬಿಟ್ಟ, ವಿಷ ಕೊಟ್ಬಿಟ್ಟ, ಸಿ ಇವೆಲ್ಲ ಹಿರಿಯರಿಗೆ ಗೌರವ ಕೊಡುವಾಗ ಗೌರವನ ಸ್ವೀಕಾರ ಮಾಡಬೇಕು,
ಅದು
ಸ್ವೀಕಾರ ಮಾಡಿ. ಪಾಲಿಟಿಕ್ಸ್ ಅಲ್ಲಿ ಯಾವುದು ಶಾಶ್ವತ ಅಲ್ಲ. ಬೇಕಾದ್ರೆ ನೀವು ಬರ್ಕೊಳ್ಳಿ, after this parliament election where his party will stand ಅದನ್ನು ಆಮೇಲೆ ನಾನು ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಂಥವ್ರನ್ನ ಕಳ್ಕೊಳ್ಳೋದಿದೆಯಲ್ಲ, ನನ್ನ ಕಳ್ಕೊಂಡಂಗಲ್ಲ, ಒಂದು ಸಮುದಾಯ ಕಳ್ಕೊಂಡ.
ಹ್ಞೂ ಹಾಂ ಸರ್. ಹಾಂ
ನಾನು ಸಮುದಾಯಕ್ಕೋಸ್ಕರ ನಾನು ಗೌರವ ಕೊಟ್ಟಿದ್ದು, ಅವ್ರು ಏನಂದ್ರೂ ತಪ್ಕೊಂಡಿದ್ದೆ. But there is limit for everything. Personal attack, ಮತ್ತೊಂದು ಅಟ್ಯಾಕು, ಏನೇನು ಯಾವುದೋ ಹೆಣ್ಮಕ್ಳು ಕೈಲಿ ಜಮೀನು ಬರ್ಸ್ಕೊಬಿಟ್ಟಿದ್ದು. ಯಾವ ಹೆಣ್ಮಕ್ಳು ಮಾಡಿದ್ರು? ಬಂಡೆ ಹೊಡೆದು ನನ್ನ ಬಂಡೆ ಅದು, ನನ್ನ ಕಲ್ಲು, ನನ್ನ ಆಸ್ತಿ, ನನ್ನ ಜಮೀನದ ಬಂಡೆ ನಾನು ಹೊಡೆದು ನಾನು ಬದುಕೊಂಡಿದ್ದೀನಪ್ಪ. ಯಾವುದೋ ಒಂದು ಕಾಲದಲ್ಲಿ ನಾನು ಮಾಡ್ತಿದ್ದೆ.
ಹಾಂ
ಈಗ ಈಗ ನನ್ನ ಮಕ್ಕಳ ಕಾಲಕ್ಕೆ ಅದು ಆಗದಿಲ್ಲ ಅಂತ ಬಿಟ್ಬಿಟ್ಟೆ ನಾನು. ಅವೆಲ್ಲ ಬೇಡ. ಆಯ್ತು, ಅವ್ರ ಕೈಲಿ ಸವಾಲು ಸ್ವೀಕಾರ ಮಾಡಕ್ಕೆ ಬಿಟ್ಬಿಡೋಣ.
ಹಾಂ
ಅಸೆಂಬ್ಲಿ ಬಂದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ.
N N G O N G O ಕೊಡೋಕ್ಕೋಸ್ಕರ ಅಪಾರ್ಟ್ಮೆಂಟ್ಗಳಿಗೆ ಬೆದರಿಕೆ ಹಾಕಿದಿರಿ ಮಾತಾಡೋದು.
N C N C ಕೊಡಕ್ಕೆ.
N N O C ಕೊಡೋದಕ್ಕೋಸ್ಕರ ನನ್ನ ತಮ್ಮಂಗ್ ಓಟ್ ಹಾಕ್ಲಿಲ್ಲ ಅಂದ್ರೆ ಕುಡಿಯಕ್ ನೀರ್ ಸರಬರಾಜು ಮಾಡಲ್ಲ ಅಂತ ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಂತಾವು.
ನೋಡಪ್ಪ, ಎಲ್ಲ ನೋಡ್ರಿ, ನಾವು ಬೆಂಗಳೂರು ನಗರದ ಎಲ್ಲ ಜನರಿಗೂ ನಾವು ಇವತ್ತು ಕುಡಿಯೋ ನೀರನ್ನ ಇಂಥ ಕಷ್ಟ ಕಾಲದಲ್ಲೂ ನಿಭಾಯಿಸ್ತಾ ಇದ್ವಿ. ಅವ್ರು ಏನಾದ್ರು ಮಾತಾಡಕ್ ಬೇಕಲ್ಲ, ಡಿಬೇಟ್ ಮಾಡ್ಬೇಕಲ್ಲ, ಅವ್ರ ಮಾತುಗಳನ್ನ, ಆ ಮುತ್ತು ರತ್ನಗಳನ್ನ ಡಿಬೇಟ್ ಮಾಡಕ್ಕೆ ಈಗ ನೋಡಿ ಬಿಜೆಪಿ ಅವರು ಎಲ್ಲ ಟಿವಿ ಚಾನೆಲ್ಗಳಿಗೆಲ್ಲ ಹೋಗ್ತಾವ್ರೆ, ಏನೇನೋ ಮಾತಾಡ್ತಾವ್ರೆ, ಏನೇನೋ ಆಂಗಲ್ ಅಲ್ಲಿ ಮಾತಾಡ್ತಾವ್ರೆ, ರಿಕ್ವೆಸ್ಟ್ ಮಾಡ್ಕೊತಾ ಇದಾರೆ ಇಲ್ಲಿಗೆ ಬಿಡಿ ಅಂತ. ನಾನು ಯಾರ್ರೀ? ಸಿ ನಡ್ದವ್ನು ಎಡಿತಾನೆ, ಯಾರು ಮಾತಾಡು ಅಂತ ಹೇಳಿದ್ರು ನಾನು ಮಾತಾಡು ಅಂತ ಹೇಳಿದವ್ರು ಯಾರು? ಒಂದ್ಸತಿ ಮಾತಾಡಿದ್ಮೇಲೆ ಹೋಯ್ತು ಕೇಸು, ತಿರ್ಗಿ ಅವೆಲ್ಲ ಮಾಡಕ್ಕಾಗಲ್ಲ ಬಿಡಿ. Let me close it. ನನಗೆ ಮಿಕ್ಕಿದ್ದು ಬಟ್ ಏನಾಗಿದೆಯಲ್ಲ, ಜನಕ್ಕಾಗಿರೋದು, ಮಾನಸಿಕವಾಗಿರೋದಿದೆಯಲ್ಲ, ಅದನ್ನ ಯಾರು ತೆಗೆದಾಕಕ್ಕಾಗಲ್ಲ.
ಅಲ್ಲ ಸರ್, ಸರ್ provoke ಮಾಡ್ತಾ ಇದಾರ ಅಂತ ಸರ್ ಬೆಂಗಳೂರು ಗ್ರಾಮಾಂತರದಲ್ಲಿ
ಸರ್, J D S
ಇರ್ಲಿ ಅವ.
ತಮ್ಮನ್ನ ಈ ತರ ಹೇಳಿಕೆಗಳಿಂದ.
ನಾನು ಬೆಂಗಳೂರು ಗ್ರಾಮಾಂತರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ರಾಜ್ಯದ ವಿಚಾರ, ಇದು ಹೆಣ್ಮಕ್ಳ ವಿಚಾರ, ಹೆಣ್ಮಕ್ಳ ಸ್ವಾಭಿಮಾನದ ವಿಚಾರ ಬಿಡಿ. ಈಗ ಫಸ್ಟ್ ಬಿಜೆಪಿ ನಮ್ಗೆ ಮೇನ್ ಇರೋದು, ನಮ್ಗೆ ಬಿಜೆಪಿ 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 ತನ್ನ ಅಸ್ತಿತ್ವವನ್ನ ಪ್ರತಿದಿನ ಕಳ್ಕೊಳ್ತಾ ಇದೆ. ನಾನು ಕುಮಾರಸ್ವಾಮಿ ಹೇಳಿಕೆ ಕೊಟ್ಟರು, ಬೇರೆಯವರು ಯಾಕೆ ಉತ್ತರ ಕೊಡ್ತಾ ಇಲ್ಲ ಬಿಜೆಪಿಯವರು? ಯಾಕೆ ಯಡಿಯೂರಪ್ಪನವ್ರು ಕೊಡ್ತಾ ಇಲ್ಲ? ಯಾಕೆ ಅಶೋಕ್ ಕೊಡ್ತಾ ಇಲ್ಲ? ಯಾಕೆ ಬೇರೆಯವರೆಲ್ಲ ಕೊಡ್ತಾ ಇಲ್ಲ? ಎಲ್ಲದಕ್ಕೂ ಮಾತಾಡ್ತಾರಲ್ಲ, ಅದಕ್ಕೆ ಅವ್ರು ಏನ್ ಮಾತಾಡಿದ್ರು, ಒಬ್ರು ಒಬ್ರು ಏನ್ ಮಾತಾಡಿದ್ರು ಎಲ್ಲ ಮುಗಿದೋಯ್ತಾ? They should answer first.
ನಿನ್ನೆ ನಿನ್ನೆ ಆರ್ ಅಶೋಕ್ ಒಂದು ಸವಾಲ್ ಹಾಕಿದ್ದಾರೆ, ಡಿ ಕೆ ಶಿವಕುಮಾರ್ ಯಾವ ದೊಡ್ಡ ಒಕ್ಕಲಿಗ ನಾಯಕ, ಆರನೇ ಸ್ಥಾನಕ್ಕೆ ಹೋಗಿದೆ
Ashok ಹೇಳ್ತಾರೆ ಸರ್, ಡಿ ಸರ್ ಅಶೋಕ್ ಹೇಳ್ತಾರೆ ಕಣ, ಇದು ನಮ್ಮ ಸಮುದಾಯದ ಲೀಡರ್ ಎಲ್ಲ ಅವರು ಅಂತ
ಹಾ.
ಆ, ಜಾತಿ ಗಣತಿಯಲ್ಲಿ, ಅದರ ಬಗ್ಗೆ ಧ್ವನಿನೇ ಎತ್ತಿಲ್ಲ ಅಂತ ಹೇಳಿ.
ಹೇಳು.
ನಾನ್ ನಾಯಕನೇ ಅಲ್ಲ. ನಾನ್ ನಾಯಕ ಅಂತ ಹೇಳಿದ್ರು ಯಾರು? ನಾನ್ ನಾಯಕ ಅಂತ ಹೇಳಿದ್ರ ನಾನೇ ನಾಯಕ ಅಲ್ಲ. ಅವ್ರು ನಾಯಕರು, ವಿರೋಧ ಪಕ್ಷದ ನಾಯಕರು, ದೊಡ್ಡ ನಾಯಕರು ಅವರು. ನಾನು ಸಾಮಾನ್ಯ ಒಬ್ಬ ಪ್ರತಿನಿಧಿ.
Rahul Gandhi sir.
Rahul Gandhi sir, Rahul Gandhi.